ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೊಂಬಾಟ ಬಸಣ್ಣ.
ಆ, ನಮಸ್ಕಾರ ಸ್ನೇಹಿತರೆ, ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಆ, ಕೆಂಪವಾಡ ಫ್ಯಾಕ್ಟ್ರಿ ರೋಡ ಬಸವೇಶ್ವರ ಗುಡಿ ಹತ್ತಿರ ಇರುವಂಥ ಶ್ರೀ ವೀರೇಶ್ವರ ಮೆಡಿಕಲ್ ಬಗ್ಗೆ. ಈ ಬೀರೇಶ್ವರ ಮೆಡಿಕಲಿಂದ ಸಾಕಷ್ಟು ಮೆಡಿಸಿನ್ಗಳನ್ನು ನಾನು ವರ್ಷ ಆತು ಯೂಸ್ ಮಾಡತ್ತೀನಿ. ಆನಂತರ ಬೇರೆದವ್ರಿಗೂ ಕೂಡ ಆ, ಕೊಡಿಸಿದ್ದೀನಿ. ಎಲ್ಲರಿಗೂ ಒಳ್ಳೆ ರಿಸಲ್ಟ ಸಿಕ್ಕೈತಿ ಇಲ್ಲಿ ತರುವಂಥ ಎಲ್ಲ ಮೆಡಿಷನ್ಗಳ. ಎಷ್ಟು ಜನಕ್ಕೆ ಕೊಡಿಸಿ ಅನ್ನುವಂಥದ್ದು ಮುಂದಿನ ವಿಡಿಯೋಗಳಿಗೆ ನಿಮಗೆ ಪ್ರೂಫ್ ಸಹಿತ ಬಿಲ್, ಆಮೇಲೆ ಕಳಿಸಿದಂಥ ಎಲ್ಲರ ನಂಬರ್ ಸಮೇತ ನಿಮಗೆ ಪ್ರೂಫ್ ತೋರಿಸ್ತೀನಿ. ಪ್ರತಿಯೊಬ್ಬರು ಆಡ, ಕುರಿ, ಮರಿ ಫಾರಮ್ದೊಳಗೆ ಸಾಕಿರಲಿ, ಬೇರೆ ಅಡವಿ ಒಳಗಿರಲಿ, ಪ್ರತಿಯೊಬ್ಬರಿಗೂ ಆ, ಕುರಿಗೆ ಬೇಕಾದಂಥ ಮೆಡಿಷನ್ ಆಲ್ ಇನ್ ಎಲ್ಲ ಸಿಗ್ತೈತೆ ಅವ್ರ ಮೆಡಿಕಲ್ ಒಳಗೆ. ನೀವು ಸೀದಾ ಅವ್ರ ಮೆಡಿಕಲ್ಗೆ ಹೋಗಿ ಭೇಟಿ ಆದ್ರೆ ನೀಡ್ಬೋದು. ಬೇಡ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ಅವ್ರು ಫೋನ್ ಮಾಡಿ ನೀವು ಎಲ್ಲಿದ್ರೆ ಅಲ್ಲಿಗೆ ಕೂಡ ತರಿಸ್ಕೊಳ್ಬೋದು. ಎಲ್ಲ ಥರಿಂದ ಅವ್ರ ಮೆಡಿಕಲ್ ಕಡೆಯಿಂದ ವ್ಯವಸ್ಥೆ ಐತಿ. ಅದು ಯೋಗ್ಯ ಬೆಲೆದಾಗ ಅವ್ರು ಮೆಡಿಷನ್ ಕೊಡ್ತಾರು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿರಿ. ಪ್ರತಿಯೊಬ್ಬರಿಗೆ ಭಾಳ ಒಳ್ಳೆಯ ರೀತಿಯಿಂದ ಅನುಕೂಲ ಆಗೋ ಥರ ಮೆಡಿಷನ್ ಸಿಗ್ತಾವೆ ಇಲ್ಲಿ. ಆ, ಆ, ಅದೇ ರೀತಿ ನಮ್ಮ ಬೊಂಬಾಟ್ ಬಸ ಮೆಡಿಷನ್ ತಂದಿದ್ದರು. ಅವ್ರ ಮೆಡಿಷನ್ ತಂದ ಇವರು ಸ್ವತಃ ಅವರೇ ರಿಸಲ್ಟ್ ಬಂದಮೇಲೆ ವಿಡಿಯೋ ಮಾಡಿ ಬಿಟ್ಟಾರ. ಅವ್ರ ಪ್ರತಿಯೊಬ್ಬರ ಎಷ್ಟು ಜನ ತೊಗೊಂಡ್ರೆ ಅವ್ರಷ್ಟು ವಿಡಿಯೋ ಮಾಡಿ ಬಿಡೋಕೆ ಆಗೋದಿಲ್ಲ. ಯಾಕಂದ್ರೆ ಕೆಲವೊಬ್ಬರು ವಿಡಿಯೋದ ಮುಂದೆ ಮಾತಾಡೋಕ್ಕೆ ನಮಗೆ ನಾಚಿಕೆ ಬಂದಾಕತ್ತೀವಿ ಮರ, ನಮ್ಗೆ ಮಾತಾಡೋಕೆ ಆಗೋಲ್ಲ ಮರ ಅಂತಿರ್ತಾರೆ. ಒಬ್ರು ಫೋನ್ ಮುಖಾಂತರ ರಿಸಲ್ಟ್ ತಿಳಿಸ್ಯಾರ, ಒಬ್ಬೊಬ್ಬರು ವಾಯ್ಸ್ ರೆಕಾರ್ಡ್ ಮುಖಾಂತರ ವಾಟ್ಸಪ್ನಾಗೆ ಚಲೋ ಬಂದೈತಪ್ಪ ಅಂತ ರಿಸಲ್ಟ್ ತಿಳಿಸ್ಯಾರು. ಅನೇಕ ನಮೂನಿ ಅವ್ರವ್ರ ಫೋನ್ ಮುಖಾಂತರ ಅವ್ರವ್ರ ರಿಸಲ್ಟ್ ಅವ್ರ ಅನಿಸಿಕೆಗಳು ಫೋನ್ ಮುಖಾಂತರ ತಿಳಿಸ್ಬಿಟ್ಟಾರ. ಬಟ್ ಬೊಂಬಾಟ್ ಬಸನ್ ಯಾಕೆ ಮಾಡ್ಯಾನಪ್ಪ ಅಂದ್ರೆ, ಒಬ್ಬ ಸೋಷಿಯಲ್ ಮೀಡಿಯಾದಾಗ ಜನಪದ ಲೋಕದಾಗ ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವ್ಯಕ್ತಿನ ಅವನ್ನ ವಿಡಿಯೋದ್ರಿಂದ ನಾಲ್ಕು ಜನಕ್ಕೆ ಗೊತ್ತಾಗಲಿ, ಗೊತ್ತಾಗಿ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ವಿಡಿಯೋ ಮಾಡಿಬಿಟ್ಟಾರ. ಭಾಳ ಯೂಸ್ಫುಲ್ ಆಗೈತಿ, ಇನ್ನೊಂದು ನಾಲ್ಕು ಜನಕ್ಕೆ ತಲುಪ್ತೈತಿ. ಅದೇ ರೀತಿ ನೀವು ಕುರಿಯರಿಗೆ ಒಂದು ಕುರಿಗಳಿಗಾಗಲಿ ಮರಿಗಳಿಗಾಗಲಿ ಒಳ್ಳೆಯ ಒಂದು ಮೆಡಿಸಿನ್ ಸಿಕ್ಕರೆ ಅದೇ ನಮಗೊಂದು ಆ, ದೊಡ್ಡ ಶಕ್ತಿ ಸಿಕ್ಕಂಗೆ ಆಕೈತಿ. ಕುರಿ ಮರಿ ಚೆನ್ನಾಗಿದ್ರೆ ನಾವು ಎಲ್ಲ ಚೆನ್ನಾಗಿರ್ತೀವಿ ಅನ್ನೋದು. ಆ ಬೊಂಬಾಟ್ ಬಸನ್ನ ಅವ್ರ ಯಾವ ರೀತಿ ಅವ್ರ ರಿಸಲ್ಟ್ ಸಿಕ್ಕೈತೆ ಅನ್ನುವಂಥದ್ದು ಅವ್ರ ವಿಡಿಯೋದೊಳಗೆ ಹೇಳಿದಾರು, ನೋಡ್ರಿ. ಆನಂತರ ನಾ ಮತ್ತೆ ನೆಕ್ಸ್ಟ್ ಮಾತಾಡ್ತೇನೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೊಂಬಾಟ ಬಸಣ್ಣ. ವಿಷಯ ಏನಪ್ಪ ಅಂತಂದ್ರೆ, ಅಥಣಿ ತಾಲೂಕು ಮದಬಾವಿಯಲ್ಲಿರುವಂಥ ಶ್ರೀ ಬೀರೇಶ್ವರ ಮೆಡಿಕಲ್ನಲ್ಲಿ ಈ ಔಷಧವನ್ನು ತಂದಿದ್ವಿ. ಇದ ಒಂದಲ್ಲ, ಇನ್ನೂ ಒಂದು ಎರಡು ಮೂರು ಟಾನಿಕನ್ನು ತಂದಿದ್ವಿ. ಈ ಔಷಧಿಯಿಂದ ನಮ್ಗೆ ಪರಿಣಾಮ ಚಲೋ ಆಗೈತಿ. ಮರಿಗಳಿಗೆ ಭಾಳ ಆರಾಮಿದ್ದಿರ್ಕಿಲ್ಲ, ಕಾಲ್ಬ್ಯಾನಿ ಅಂಥದ್ದು ಇಂಥದ್ದಿತ್ತು. ಎಲ್ಲ ಔಷಧಿಗಳನ್ನು ಕೊಟ್ಟರು, ಇಂತಿಂಥವು ಮಾಡ್ರಿ ಅಂತೇಳಿ. ನಮ್ಮ ಮರಿಗೆ ಆದಂಥವು ನಾವು ವಿಡಿಯೋ ಪಡಿಯೋನ ಎಲ್ಲ ಹಾಕಿದ್ವಿ. ನಮ್ಮ ಮರಿ ಹಿಂಗಾಗ್ಯವು, ಹಿಂಗಿಲ್ಲ, ಮತ್ತು ಹಿಂಗೆ ಮಾಡಕತ್ತೇವು, ಮೈಯಾಕ ಕೂಳಿಲ್ಲ, ನೀರು ಕುಡಿವಲು, ಹಿಂಗೆಲ್ಲ ನಮಗೆ ಮರಿಗೆ ಆದಂಥದ್ದು ಎಲ್ಲ ಅನುಭವನ ಅವ್ರ ಮುಂದೆ ಹೇಳಿದ್ವಿ. ಅವ್ರು ಇಂಥ ಮರಿಗೆ ಹಿಂಗೆ ಹಾಕತ್ತ ಇಂಥ ಔಷಧನ ಹಾಕ್ಬೇಕಂತೇಳಿ ನಮ್ಗೆ ಇದ್ದಲ್ಲೇ ಔಷಧನ ಪಾರ್ಸಲ್ ಕಳಿಸಿದ್ರು. ಆ ಎಣ್ಣೆ ತಂದು ಹಾಕಿಂದ ಒಂದು ಹದಿನೈದು ದಿನದಲ್ಲಿ ನಮಗೆ ರಿಸಲ್ಟ್ ಬಂದೈತಿ. ಏನಪ್ಪಾ ಅಂದ್ರೆ ಮರಿ ಎಲ್ಲ ಹಪ್ಪಳೆ ಹೋಗಿದ್ದು ನಮ್ಮ ಎಲ್ಲ ಭಾಳ ಅಂದ್ರೆ ಭಾಳ ಸೊರಗಿದ್ದು, ಮರಿನೂ ಕುರ್ನು ಹಾಲು ಹೋಗಿದ್ದು, ಹ್ಮ್, ಮರಿನೂ ಭಾಳ ಎದಿಲಾಡೋದು, ಕುಂಟ ಭಾಳ ಹಾಕತ್ತಿದ್ವು, ಕಣ್ಣು ಹೋಗೋದು ಮಾಡಾಕತ್ತಿದ್ವು. ಆ ಔಷಧ ತಂದು ಹಾಕಿಂದ ನಮ್ಮ ಮರಿ ಆಗಲಿ ಕುರಿ ಆಗಲಿ ಎಲ್ಲ ಚೊಕ್ಕಾಗಿದ್ದವು. ಆ ಕಾರಣಕ್ಕಾಗಿ ನೀವು ಕೂಡ ಈ ಔಷಧವನ್ನ ಈ ವಿಡಿಯೋ ಮೇಲೆ ನಂಬರ್ ಹಾಕಿರ್ತೀನಿ. ಯಾರಿಗಾದ್ರೂ ನಿಮ್ಗೆ ಕುರಿ ಮರಿಯಲ್ಲಿ ಸಮಸ್ಯೆ ಕಂಡು ಬಂದ್ರ ನಿಮ್ಮ ಕುರಿದಾಗಲಿ ಮರಿದಾಗಲಿ ವಿಡಿಯೋವನ್ನ ಹಾಕಿ ಅವ್ರಿಗಿಂತ ಔಷಧ ಹಾಕ್ಬೇಕಂತ ಅವರು ಹಾಕ್ತಾರೋ. ನೀವು ಅಲ್ಲಿ ಹೋಗ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನೀವು ಇದ್ದಲ್ಲಿಗೆ ಬರುವಂಗ ಅವರು ನಿಮಗೆ ಔಷಧವನ್ನ ಹಾಕ್ತಾರ. ದಯವಿಟ್ಟು ಇದ ಒಂದು ಟಾನಿಕ್ ಅಲ್ಲ, ಇನ್ನೂ ಹಲವಾರು ಕುರಿಗೆ ಬಂದಂತ ರೋಗಗಳಿಗೆ ಹಲವಾರು ಔಷಧಗಳು ಅವ್ರ ಕಡೆ ಸಿಗ್ತಾವು. ಕಾಂಟ್ಯಾಕ್ಟ್ ಮಾಡ್ರಿ. ಶ್ರೀ ಬೀರೇಶ್ವರ ಮೆಡಿಕಲ್ ಮದಬಾವಿ ಅವರ ಪರ್ಮಿಷನ್ ಸಿಗ್ತೈತಿ. ವಿಡಿಯೋದ ಮೇಲೆ ನಂಬರ್ ಹಾಕಿರ್ತೀನಿ, ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಕುರಿಗೆ ಆದ ಆ, ಬಂದಿರುವಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರ. ತಂದು ಹಾಕ್ರಿ, ನಮಗಂತಿ ಪರಿಹಾರ ಸಿಕ್ಕೈತಿ. ಆ ಮೂಲಕ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ನೋಡಿದ್ರಲ್ಲ ಸ್ನೇಹಿತರೆ, ಬೊಂಬಾಟ್ ಬಸಣ್ಣ ಅವರು ಹೇಳಿದ್ದಂಥ ಮಾತುಗಳನ್ನು ಕೇಳಿದಿರಿ, ನೋಡಿದಿರಿ. ನಿಮಗೆ ಯಾರಾದರೂ ಪ್ರತಿಯೊಂದಕ್ಕೂ ನಿಮಗೆ ಮೆಡಿಷನ್ ಏನಾದರೂ ಬೇಕಿದ್ರೆ ಆ, ಶ್ರೀ ಬೀರೇಶ್ವರ ಮೆಡಿಕಲ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ನೀವು ಇರುವಂಥ ಜಾಗಕ್ಕೆ ತರಿಸ್ಕೊಳ್ರಿ, ಹಾಕ್ಕೊಳ್ರಿ, ಕುರುಗಳು ಆರೋಗ್ಯವಾಗಿ ನೋಡ್ಕೊಳ್ರಿ. ಮತ್ತು ಮುಂದೆ ನೋಡೋದು ಸಿಗ್ತಾನೆ ಸ್ನೇಹಿತರೆ.